Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಫೆಬ್ರವರಿ ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯದಲ್ಲಿ ತುಲಾ ರಾಶಿಗೆ ಏನು ಫಲ ಸಿಗುವಂಥದ್ದು ನೋಡಿ. ತುಲಾ ರಾಶಿ ಎಂದ ತಕ್ಷಣವೇ ನಮಗೆ ಒಂದು ರೀತಿಯಾದಂಥ ಕಿವಿ ಒಂದು ರೀತಿಯಾದಂತಹ ಎಚ್ಚರಿಕೆಯನ್ನು ಕೊಡುತ್ತೆ, ಖುಷಿಯನ್ನು ಕೊಡುತ್ತೆ. ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಅತ್ಯಂತ ಅತ್ಯಂತ ಅದೃಷ್ಟದ ರಾಶಿ ಅದೃಷ್ಟದ ರಾಶಿಯಾಗಿರುವಂಥದ್ದು, ಎಲ್ಲ ವರ್ಗದಲ್ಲೂ ಸಹ ಅತ್ಯಂತ ಶುಭದಾಯಕವಾದಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡಿಕೊಂಡಂತಹ ರಾಶಿ ಯಾವುದು ಅಂತ ಅಂದರೆ ಅದು ತುಲಾ ರಾಶಿ. ತುಲಾ ರಾಶಿಯವರಿಗೆ ಎಲ್ಲ ವರ್ಗದಲ್ಲಿಯೂ ಸಹ ಅತ್ಯಂತ ಅತ್ಯಂತ ಲಾಭದಾಯಕ. ಈ ರಾಶಿಯವರಿಗೆ ಕೆಲಸದ ಬದಲಾವಣೆಗಳನ್ನು ಮಾಡಬೇಕು ಅಂತ ಆಲೋಚನೆಯಲ್ಲಿರುವಂತಹ ವ್ಯಕ್ತಿಗಳಿಗಂತೂ ಈ ಫೆಬ್ರವರಿ ತಿಂಗಳು ಉತ್ತಮವಾದಂಥ ಅನುಕೂಲಕರವಾದಂತಹ ವಾತಾವರಣವನ್ನು ನಿಮಗೆ ನಿರ್ಮಾಣವನ್ನು ಮಾಡಿಕೊಡುತ್ತೆ. ನಿಮ್ಮ ಮನಸ್ಸಿನ ಅಭಿಷ್ಟವನ್ನು ಸಿದ್ಧಿಗೊಳಿಸುವಂತಹ ಮಾಸವಾಗಿ ಈ ತುಲಾರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಅತ್ಯಂತ ಮನೆಯಲ್ಲಿ ಶುಭ ಕಾರ್ಯಗಳ ವಾತಾವರಣ ನಿರ್ಮಾಣವನ್ನು ಮಾಡುತ್ತೆ. ಮನೆಯಲ್ಲಿ ಒಂದು ರೀತಿಯಾದಂತಹ ಸಮೃದ್ಧಿಯಾದಂತಹ ವಾತಾವರಣ, ಖುಷಿಯ ವಾತಾವರಣ, ನಿಮ್ಮ ಕುಟುಂಬದವರ ಜೊತೆಯಲ್ಲಿ ಆಲೋಚನೆ ಮಾಡಿ ಕೈ ಇಟ್ಟಂತಹ ಎಲ್ಲ ಕೆಲಸಗಳು ಸಫಲತೆಯನ್ನು ಕಾಣುವಂಥದ್ದು, ಉತ್ತಮವಾದಂತಹ ಒಂದು ಲಾಭವನ್ನು ನೋಡುವಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುವಂಥ ಯೋಗ ಫಲ ಗುರುವಿನಿಂದ ಸಿಕ್ಕಿದ್ರೆ ಎಲ್ಲ ನಾನು ಹೇಳುವಂಥದ್ದು ಪ್ರತಿಯೊಂದು ಗ್ರಹಗಳ ಯೋಗ ಫಲವೂ ತುಲಾರಾಶಿಗೆ ಸಿಗುತ್ತೆ. ಪಂಚಮ ಸ್ಥಾನದಲ್ಲಿ ಬರುವಂತಹ ಶುಕ್ರ ಮತ್ತು ಬುಧ, ರವಿ, ರಾಹು ಇವೆಲ್ಲವೂ ಸಹ ಒಂದಲ್ಲ ಒಂದು ಅದೃಷ್ಟವನ್ನು ತಂದುಕೊಡ್ತಾ ಇರ್ತಾರೆ. ನೀವು ಎಷ್ಟೋ ದಿನಗಳಿಂದ ಸಮಸ್ಯೆಯಲ್ಲಿ ಬಳಲಿಲ್ತಿದ್ರೆ, ಎಷ್ಟೋ ದಿನಗಳ ಹಿಂದೆ ನೀವು ಯಾರಾದರೂ ಒಬ್ಬರಿಗೆ ಹಣಕಾಸು ಸಹಕಾರ ಸಹಯೋಗವನ್ನು ಮಾಡಿದ್ದಾಗ, ಎಷ್ಟೋ ದಿನಗಳ ಹಿಂದೆ ನೀವು ಯಾವುದಾದ್ರೂ ಹಣಕಾಸಿನ ತೊಂದರೆ ತಾಪತ್ರಗಳಿಗೆ ಸಿಕ್ಕಾಕೊಂಡಿದ್ದಾಗ, ಎಷ್ಟೋ ದಿನಗಳ ಹಿಂದೆ ಕೋರ್ಟು ಕಚೇರಿಗಳಲ್ಲಿ ಅಲೆದಾಡುವಂತಹ ವಾತಾವರಣಗಳಿಗೆ ಸಿಕ್ಕಾಕೊಂಡಿದ್ದಾಗ, ಭೂಮಿ ಕಲಹ, ಭೂಮಿ ವ್ಯಾಜ್ಯದಲ್ಲಿ ಏನಾದರೂ ನೀವು ಸಿಕ್ಕಾಕೊಂಡಿದ್ದಾಗ, ಇಂಥ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡುವಂತಹ ಒಂದು ವಾತಾವರಣವನ್ನು ನಿರ್ಮಾಣವನ್ನು ಮಾಡಿಕೊಡುತ್ತೆ ಫೆಬ್ರವರಿ ತಿಂಗಳು. ನಿಮಗೆ ಶುಭ ಸೂಚನೆಯನ್ನು ಕೊಡುತ್ತೆ. ಮುಂದೆ ನನಗೆ ಅನುಕೂಲಕರವಾದಂತಹ ವಾತಾವರಣ ಖಂಡಿತವಾಗಿ ಸಿಗುತ್ತೆ ಅನ್ನುವಂಥ ಒಂದು ಮನಸ್ಥೈರ್ಯವನ್ನು ತಂದುಕೊಡುವಂಥದ್ದು ಈ ತುಲಾರಾಶಿಗೆ ಫೆಬ್ರವರಿ ತಿಂಗಳಲ್ಲಿ. ಹಣಕಾಸಿನ ವಿಚಾರದಿಂದ ಹಿಡಿದು, ಹೈನುಗಾರಿಕೆಯಿಂದ ವಿಚಾರದಿಂದ ಹಿಡಿದು, ಬಿಸ್ನೆಸ್ ವ್ಯವಹಾರದಿಂದ ಹಿಡಿದು, ನಾನು ಹೇಳುವಂಥದ್ದು ಬಿಸ್ನೆಸ್ಸಲ್ಲಿ ಅದರಲ್ಲೂ ಸಹ ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ರೆ ಯಾರಾದರೂ ಯಾವ್ದಾದರೂ ಈ ಕ್ಲಾತ್ ಬಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ರೆ, ಅವ್ರಿಗಂತೂ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಲಾಭವನ್ನು ಖಂಡಿತವಾಗಿ ನೀವೆಲ್ಲರೂ ಸಹ ನೋಡಬಹುದು. ಈ ರಾಶಿಯವರು ಪ್ರತಿಯೊಂದು ಪ್ರಯತ್ನಿಸಿದ ಕೆಲಸದಲ್ಲೂ ಸಹ ಸಫಲತೆಯನ್ನು ಕಾಣುವಂತಹ ಅದೃಷ್ಟದ ಮಾಸವಾಗಿ ಈ ಫೆಬ್ರವರಿ ತಿಂಗಳು ಇರುತ್ತೆ. ನಿಮ್ಮ ರಾಶ್ಯಾಧಿಪತಿ ಬಂದು ಶುಕ್ರಗ್ರಹನಾಗಿರ್ತಾನೆ. ಈ ಶುಕ್ರಗ್ರಹ ರಾಶ್ಯಾಧಿಪತಿ ಇರುವಂಥವರಿಗೆ ಸ್ವಲ್ಪ ಅಹಂ ಜಾಸ್ತಿ ಬಂದ್ಬಿಡುತ್ತೆ. ಸಂಕಷ್ಟದಲ್ಲಿದ್ದಾಗ, ಸಮಸ್ಯೆಯಿಂದಾಗ ಅಯ್ಯೋ ಸಮ ಸಮಸ್ಯೆ ಇದೆ, ನನಗೆ ಯಾರಾದರೂ ಹೆಲ್ಪ್ ಮಾಡೋದು ಸಾಕು ಅನ್ನುವಂಥ ವಾತಾವರಣದಲ್ಲಿರ್ತೀವಿ. ಸ್ವಲ್ಪ ಎಲ್ಲವೂ ಸಮಸ್ಯೆ ದೂರ ಆಗಿ ನಮ್ಮ ಹತ್ರ ಸ್ವಲ್ಪ ದುಡ್ಡು ಕಾಸು ಕೈನಲ್ಲಿ ಓಡಾಡೋಕ್ಕೆ ಶುರು ಮಾಡಿದಾಗ ನನಗೆ ಯಾರೂ ಬೇಡ, ನನಗೆ ನಾನೇ ಸಾಟಿ ಎನ್ನುವಂತಹ ಅಹಮ್ಮಲ್ಲಿ ಬೆಳೆಯೋದಕ್ಕೆ ನಾವು ಬೆಳೆಸ್ಕೊಂಡು ಬಿಡ್ತೀವಿ. ಆದ್ದರಿಂದ ಅದನ್ನು ಮೊದಲು ಬಿಡಬೇಕು. ಎಷ್ಟೇ ಬಂದರೂ ಸಹ ನಾವು ತಗ್ಗಿ ಬಗ್ಗಿ ನಡೆಯುವುದನ್ನು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಎಷ್ಟೇ ಇದ್ರೂ ತುಂಬಿದ ಕೂಡ ತುಳುಕೋದಿಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಜೀವನವನ್ನು ಸಾಗಿಸಬೇಕು. ಆ ಥರ ಇದ್ದಾಗಲೇ ನಮಗೆ ಅದು ತುಂಬ ದೀರ್ಘಕಾಲದಲ್ಲಿ ನಮ್ಮನ್ನು ಅದು ರಕ್ಷಣೆಯನ್ನು ಮಾಡುತ್ತೆ. ದೀರ್ಘಕಾಲದವರೆಗೂ ಸಹ ಅದು ನಾವು ನೋಡಬಹುದು. ಆದ್ದರಿಂದ ರಾಶ್ಯಾಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಇದ್ದಾಗ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಆರಾಧನೆ ಮಾಡಿಸ್ಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡಿಸಿ. ಒಂದು ಹೆಣ್ಣು ದೇವರಿಗೆ ಹೋಗೋದ್ರೆ ಮನೆ ದೇವರು, ಕುಲದೇವರು, ಇಷ್ಟ ದೇವರು, ಗ್ರಾಮ ದೇವರ ಪೂಜೆಗಳಿಗೆಲ್ಲ ಫೆಬ್ರವರಿ ಮಾರ್ಚಲ್ಲೆಲ್ಲವೂ ಸಹ ಎಲ್ಲ ಊರ ಕಡೆ ಇರುತ್ತೆ. ಆ ದೇವರಿಗೆ ಉಪಾಸನೆಯನ್ನು, ಆರಾಧನೆಯನ್ನು, ಕೈಲಾದಂಥ ಒಂದು ಸೇವೆಯನ್ನು ಮಾಡಿ ಆ ದೇವಿಯ ಗ್ರಾಮ ದೇವರ ಒಂದು ದೃಷ್ಟಿ, ಶುಭ ದೃಷ್ಟಿ, ಒಂದು ಅನುಗ್ರಹ ನಮ್ಮ ಮೇಲೆ ಖಂಡಿತವಾಗಿ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.